ಕಡ್ಡಾಯವಾಗಿ ಪ್ರತಿಯೊಬ್ಬರು ಮತದಾನ ಮಾಡಬೇಕೆಂದು ಜಾಗೃತಿ ಬೀದಿ ನಾಟಕದ ಮೂಲಕ ಜಾಗೃತಿ ಮೂಡಿಸಲಾಯಿತು.
ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಜಾವಗಲ್ಲು ಸೇರೋದ್ರಿಂದ ಜಾವಗಲ್ ಹೋಬಳಿ, Javagal government first grade college Javagal, government lower primary school Dyamenahalli.
Taluk panchayat ಮುಂಭಾಗದಲ್ಲಿ ಬೀದಿ ನಾಟಕಕ್ಕೆ ಚಾಲನೆ ನೀಡಿ ಮಾತನಾಡಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಸ್ವೀಪ್ ಸಮಿತಿ ಅಧ್ಯಕ್ಷ ಸತೀಶ್, ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಮತದಾನ ಬಗ್ಗೆ ಜಾಗೃತಿ ಮೂಡಿಸಲು ಹಾಗೂ ರಾಷ್ಟ್ರೀಯ ಸರಾಸರಿ ಮತದಾನಕ್ಕಿಂತ ಕಡಿಮೆಯಾಗಿರುವ ಮತಗಟ್ಟೆ ವ್ಯಾಪ್ತಿಯಲ್ಲಿ ಬೀದಿ ನಾಟಕದ ಮೂಲಕ ಜಾಗೃತಿ ಮೂಡಿಸಲಾಗುತ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತಿ ಹೆಚ್ಚು ಶೇಕಡಾ ನೂರರಷ್ಟು ಮತದಾನ ಮಾಡುವ ಗುರಿಯನ್ನ ನಮ್ಮ ಸ್ವೀಪ್ ಸಮಿತಿ ಹೊಂದಲಾಗಿದೆ ಎಂದ ಅವರು, ಈಗಾಗಲೇ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ತಾಲೂಕಿನ ವಿವಿಧ ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯ ಶೇಕಡಾ ಅರವತ್ತ ಏಳು ಪಾಯಿಂಟ್ ನಾಲ್ಕಕ್ಕಿಂತ ಕಡಿಮೆ ಮತದಾರರಿರುವ ಮತಗಟ್ಟೆ ವ್ಯಾಪ್ತಿಯಲ್ಲಿ ವಿಶೇಷ ರೀತಿಯಲ್ಲಿ ಜಾಗೃತಿ ಶಿಬಿರಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಅಲ್ಲದೆ ನಮ್ಮ ಬೇಲೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಜಾವಗಲ್ ಹೋಬಳಿ ಸೇರಿದಂತೆ ಒಟ್ಟು ಹದಿನಾಲ್ಕು ಮತಗಟ್ಟೆಗಳಲ್ಲಿ ಶೇಕಡಾ ಅರವತ್ತೊಂದು ಪಾಯಿಂಟ್ ಎಪ್ಪತ್ತ ಒಂದು ಮತದಾನವಾಗಿದ್ದು, ಆ ಮತಗಟ್ಟೆಯ ವ್ಯಾಪ್ತಿಯಲ್ಲಿ ಏಳು ದಿನಗಳ ಕಾಲ ಈ ಪ್ರಚಾರದ ಬೀದಿ ನಾಟಕದ ಜಾಥಾದ ಮೂಲಕ ಅರಿವು ಮೂಡಿಸಲಾಗುತ್ತಿದೆ. ನಿರ್ಭೀತಿಯಿಂದ ಯಾವುದೇ ಆಮಿಷಗಳಿಗೆ ಒಳಗಾಗದೆ ಮತ ಚಲಾವಣೆ ಮಾಡಬೇಕೆಂದು ಮನವಿ ಮಾಡಿದರು.
ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಗವಾಗಿ ಎಲ್ಲಿ ರಾಷ್ಟ್ರೀಯ ಸರಾಸರಿಗಿಂತ ಕಡಿಮೆ ಮತದಾನ ಆಗಿದೆ ಅಂತ ಹದಿನೈದು ಮತಗಟ್ಟೆಗಳಲ್ಲಿ ಬೀದಿ ನಾಟಕದ ಮೂಲಕ ಪ್ರಚಾರ ಮಾಡಬೇಕು ಅಂತೇಳಿ ಮಾನ್ಯ ಸಿ ಅವರು ಹಾಗೂ ಸ್ವೀಪ್ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಸಿ ಒ ಮೇಡಮ್ ರವರು ಆದೇಶ ಸೂಚನೆ ಕೊಟ್ಟ ಹಿನ್ನೆಲೆಯಲ್ಲಿ ನಮ್ಮ ತಾಲೂಕಿನ ಕಲಾ ತಂಡದಿಂದ ಹದಿನೈದು ಮತಗಟ್ಟೆಗಳಲ್ಲಿ ಈ ಒಂದು ಬೀದಿ ನಾಟಕ ಹಮ್ಮಿಕೊಂಡು ಕಡಿಮೆ ಮತದಾನ ಆಗಿರೋ ಕಡೆ ಜಾಗೃತಿ ಮೂಡಿಸಿ ಹೆಚ್ಚು ಮತದಾನ ಆಗುವಂತೆ ಮಾಡೋದಕ್ಕೆ ಒಂದು ಕಾರ್ಯಕ್ರಮಕ್ಕೆ ಇವತ್ತು ತಾಲೂಕ್ ಪಂಚಾಯತಿ ಸಭಾಂಗಣ.
ಹೊಳೆಯಾಗಿ ಹರಿದಿದ್ದಳೊಳಗೆ ಕುಂಜರದ ಗೊಂಬೆ ಕೇಳೆ, ಎಲ್ಲರ ಜಾಣೆ ಕುಶಲದ ರಂಬೆ ಕೇಳೆ. ಏಪ್ರಿಲ್ ಇಪ್ಪತ್ತಾರು ಮತದಾನ ದಿನವಾಗಿ, ಏಪ್ರಿಲ್ ಇಪ್ಪತ್ತಾರು ಮತದಾನ ದಿನವಾಗಿ ತಪ್ಪದ ಎಲ್ಲರೂ ಮತದಾನ ಮಾಡಿರಿ. ಕುಂಜರದ ಗೊಂಬೆ ಕೇಳೆ, ಎಲ್ಲರ ಜಾಣೆ ಕುಶಲಾದ ಗೊಂಬೆ ಕೇಳೆ. ಕುಂಜರದ ಗೊಂಬೆ ಕೇಳೆ, ಎಲ್ಲರ ಜಾಣೆ ಕುಶಲಾದ ಗೊಂಬೆ ಕೇಳೆ. ದಾನ ದಾನಕ್ಕಿಂತ ಮತದಾನ ಶ್ರೇಷ್ಠ ದಾನ, ದಾನ ದಾನಕ್ಕಿಂತ ಮತದಾನ ಶ್ರೇಷ್ಠ ದಾನ. ಮರ್ಯಾದೆ ತಪ್ಪದೆ ಮತವನ್ನು ಹಾಕಿರಿ. ಕುಂಜರದ ಗೊಂಬೆ ಕೇಳೆ, ಕುಂಜರದ ಗೊಂಬೆ ಕೇಳೆ, ಎಲ್ಲರ ಜಾಣೆ ಕುಶಲಾದ ರಂಬೆ ಕೇಳೆ. ಈ ಸಭೆ.